Healthy body glowing skin update ಇಲ್ಲಿದೆ.
ಒಂದೇ
ಒಂದೂವರೆ ತಿಂಗಳಲ್ಲಿ ಎಷ್ಟು ಕೆಜಿ ಕಮ್ಮಿ ಆಗಿದ್ದೀನಿ ಅಂತ ಹೇಳೋಕ್ಕಿಂತ ಮುಂಚೆ ಏನೇನು ಫಾಲೋ ಮಾಡಿ ಇಷ್ಟು ತೂಕ ಇಳಿಸಿದೆ ಅಂತ ಹೇಳ್ತೀನಿ.
Just
Two major lifestyle changes ಇಂದ ನನಗೆ ಇಷ್ಟು ಒಳ್ಳೆ ಇಷ್ಟು ಬೇಗ ರಿಸಲ್ಟ್ ಸಿಕ್ತು.
ಟು
ಫಸ್ಟ್ ಮೇಜರ್ ಚೇಂಜ್ ಬಂದು ಹೆಲ್ತಿ ಡಯಟ್. ಹಾಲು, ಸಕ್ಕರೆ, ವೈಟ್ ರೈಸ್, ಮೈದಾ ಐಟಮ್ಸ್, ತಿಂಡಿ ತಿನಿಸುಗಳು, ಜಂಕ್ ಫುಡ್ ಇದೆಲ್ಲ ನೈಂಟಿ ಪರ್ಸೆಂಟ್ ಕಮ್ಮಿ ಮಾಡ್ಕೊಂಡಿದ್ದೀನಿ.
ಊಟದ
ಊಟದಲ್ಲಿ ಫೈಬರ್ ಮತ್ತು ಪ್ರೋಟೀನ್ ಕಂಟೆಂಟ್ನ ಹೆಚ್ಚು ಮಾಡ್ಕೊಂಡಿದ್ದೀನಿ.
ನಾರ್ಮಲ್
ನಾರ್ಮಲ್ ಹಾಲಿರೋ ಕಾಫಿ, ಟೀ ಕುಡಿಯೋ ಬದಲು ಗ್ರೀನ್ ಟೀಗೆ ಸ್ವಲ್ಪ ಸ್ಪೈಸಸ್ ಹಾಕೊಂಡು ಅಥವಾ ಲೆಮನ್ ಟೀ ಈ ಥರ ಕುಡಿತೀನಿ.
ಸಿ
Second major lifestyle change ಬಂದು ಎಕ್ಸರ್ಸೈಸ್. ಜಿಮ್ ಜಾಯ್ನ್ ಆಗೋಕ್ಕಿಂತ ಮುಂಚೆ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ನಾನು ವಾಕಿಂಗ್ ಮಾಡ್ತಿದ್ದೆ.
ದೆ
ವಾಕಿಂಗ್ ಜೊತೆಗೆ ಜಾಗಿಂಗ್ ಕೂಡ ಮಾಡ್ತಿದ್ದೆ.
ದೆ
ವೀಕೆಂಡ್ಸ್ ಅಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಒನ್ ಅವರ್ ಬ್ಯಾಡ್ಮಿಂಟನ್ ಆಡ್ತಾ ಇದ್ದೆ.
ದೆ
ಹಾಗಂತ ತೂಕ ಕಮ್ಮಿ ಮಾಡಬೇಕು ಅಂತ ಎಕ್ಸ್ಟ್ರೀಮ್ಗೂ ನಾನು ಹೋಗಿಲ್ಲ. ಡೈಲಿ ಒನ್ ಅವರ್ ಎಕ್ಸರ್ಸೈಸ್ ಹಾಗೆ ಕಾನ್ಶಿಯಸ್ ಡಯಟ್ನ ಮೇಂಟೈನ್ ಮಾಡ್ತಿದ್ದೆ.
ದೆ
ಒಂದೂವರೆ ತಿಂಗಳ ಹಿಂದೆ ಹಾಸ್ಪಿಟ್ಲಲ್ಲಿ ಫುಲ್ ಬಾಡಿ ಚೆಕ್ ಮಾಡಿಸಿದಾಗ ಸಿಕ್ಸ್ಟಿ ಒನ್ ಪಾಯಿಂಟ್ ಫೋರ್ ಇದ್ದೆ. ನನ್ನ ಕನ್ಸಿಸ್ಟೆನ್ಸಿಗೆ ತಕ್ಕ ಫಲಿತಾಂಶ ಸಿಕ್ತು. ಇವಾಗ ನಾನು fifty six point three K Gs ಇದ್ದೀನಿ.
ಒಂದೂವರೆ
ಒಂದೂವರೆ ತಿಂಗಳಲ್ಲಿ ಐದು ಕೆ ಜಿ ಇಳಿಸಿದ್ದೀನಿ.
ಇನ್ನಷ್ಟು.
ಇನ್ನಷ್ಟು ಅಪ್ಡೇಟ್ಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗೀತು. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. Okay, bye.